ಗಾಯತ್ರಿ, ಯಾಕೊಂಥರ ಇದೆಯಲ್ಲ, ಯಾಕೆ ಸಪ್ಕಿದಿ?
ಏನಿಲ್ಲ ಕಣ್ರಿ.
ಏನು ಹೇಳು, ಯಾಕೆ ಸಪ್ಕಿದೆಯೇ? ನಾನು ಕೆಲ್ಸದಿಂದ ಬಂದು ಹೊತ್ತಿಂದ ನೋಡ್ತೇವೆ, ಭಾಳ ಸಪ್ಕಿದೆಯಲ್ಲ.
ಹಾಂ, ಏನೂ ಇಲ್ಲ
ಹೇಳು ಸುಮ್ಮನೆ ನೀನು, ಅದೇನೋ ಐತೆ ಕತೆ, ನಿನ್ನ ಮಕ ನೋಡ್ ಗೊತ್ತಾಕಿಲ್ವಾ? ಹೇಳು ಏನು?
ರೀ. ಅದೇ ನಮ್ಮನೆ ಪಕ್ಕದ ಮನೆ ಇವರು ಲಲಿತಮ್ಮ ಅವರಲ್ಲ, ಅವ ಅಮ್ಮ ಬಂದಿತ್ತು.
ಓ, ಅವ ಅಮ್ಮ ಬಂದಿತ್ತಾ? ಹ್ಞೂ, ಏನಂತಿತ್ತು? ಕಾಪಿ ಗಿಪ್ಪಿ ಕೊಟ್ಟ?
ಕಾಪಿ ಕಾಯಿಸ್ಕೊಟ್ಟೆ, ಕುಡಿತು. ಊಟ ಮಾಡಿ ಅಂದೆ, ಮಾಡಲಿಲ್ಲ.
ಇಲ್ಲಿ ಯಾಕೆ ಬಂದಿತ್ತು? ಇಲ್ಲಿ ನಮ್ಮ ಮನೆಗೆ ಬಂದಿತ್ತಾ?
ನಮ್ಮ ಮನೆಗೆಲ್ಲ ಕಣ್ರಿ. ಅದೇ ಸುಮಾ ಅಂತ, ಸುಮಾ ಹುಡುಗಿ ಸುಮಾ ಇತ್ತಲ್ಲ, ಅವ್ರ ತಂಗಿ ಮಗಳು ಇಲ್ಲೇ ಇತ್ತಿತ್ತಿಲ್ವಾ ಅವ್ರ ಮನೇಲಿ.
ಹ್ಞೂ, ಕತೆ ಹೇಳು, ಸುಮ್ಮ ಗೊತ್ತು ಕತೆ ಹೇಳು.
ಅವೆಣ್ಣ ಇದೇ ಊರ್ಗತೆ ಕೊಟ್ಟಿರೋದು. ಅಲ್ಲಿ ಇದು ಆಚೆ ಬಿದ್ದಿಲಿ ಕಣ್ಗ್ಲಿ ಮರಗಳವಲ್ಲ, ಕಣ್ಗ್ಲಿ ಗಿಡಗಳು ಸುತ್ತಲೂ ಮನೆ ಸುತ್ತಲುವೆ, ಅದೇ ಮನೆಯವರಂತೆ.
ಓಹೋ ಹೋ, ಆ ಮನೆ ಕೊಟ್ಟಿರೋದಂತ ಸುಮ್ಮನೆ. ಎಲ್ಲ ಚಿಕ್ಕ ಐಕ್ಳಿದ್ದಾಗ ನಾವೆಲ್ಲ ಎತ್ಕೊಂಡು ಆಟ ಆಡಿಸ್ತಿದ್ದಕ್ಕಲ್ಲ, ವೆಹಿಕಲ್ ನಾವು ಆಟ ಆಡಿಸ್ತಿತ್ತಿಲ್ಲ.
ಹ್ಞೂ, ಆ ಹುಡುಗಿ ಕೊಟ್ಟಿದಾರಂತೆ, ಅವ್ರ ಮನೆಗೆ ಬಂದಿತ್ತಂತೆ, ಅದಕ್ಕೆ ಬಂದಿತ್ತು.
ಏನಂತಿತ್ತು? ಯಾಕೆ ಸಪ್ಕಿದ್ದಿ ನೀನು? ಆ ಅಮ್ಮ ಬಂದಿರೋದಕ್ಕೂ ನೀನು ಸಪ್ಕಿರೋದಕ್ಕೂ ಏನು ಕಾರಣ?
ಅಲ್ಲ, ನಿಮ್ಮ ಅವ್ವನಿಗೇನು ಬುದ್ಧಿ ಇಲ್ವಾ? ಮತ್ತೆ ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಹೊಸಿ ಇದು ಮಾಡ್ತಿಲ್ವಂತೆ ಕಣ್ರಿ, ಎಲ್ಲ ಜನಗಳಿಗೆಲ್ಲ ಹೇಳ್ಕೊಂಡು ಹೇಳ್ಕೊಂಡು ತಿರ್ತಾ ಇದಾರಂತೆ.
ಯಾವ ಅವ್ವ ನಾನು ನಿನ್ನ ಎತ್ತಿದಾಳ? ಬಾಯಿ ಮಕ್ಕೊಡ್ದಂಗೆ ಹೇಳ್ಕಳ್ಸಿದ್ಲು, ನಾನು ನಿನ್ನ ಎತ್ತಿಲ್ಲ, ನಾನು ನಿನ್ನ ಮಲ್ತಾಯಿ ಅಂತ. ನಾನು ಆವತ್ತಿಗೆ ನನ್ನ ಮನ್ಸಿನ ತೆಗ್ದಾಕ್ತೆ. ನಾನು ನಾನು ನಿಜವಾಗ್ಲೂ ಎಷ್ಟು ಇದು ಮಾಡ್ತಿದ್ದೆ ಗೊತ್ತಲೇ, ಎಷ್ಟು ಆಸೆ ಮಾಡ್ತಿದ್ದೆ ಗೊತ್ತಾ? ನಮ್ಮವ್ವ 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 ಅನ್ಕೊಂಡು ಅಷ್ಟು ಆಸೆ ಮಾಡ್ತಿದ್ದೆ. ಅದನ್ನ ಉಳಿಸ್ಕೊಳಕ್ಕೆ ಹೇಗೈತೆ ಇಲ್ಲ ಕತ್ ಮಾಡು ಬಂಗವ. ಈಗ ಏನಂತೆ ಅಮ್ಮ, ಏನಂತು?
ಅದನ್ನೇ ಮತ್ತೆ ನಿಮಗೂ ಸುನೀತನಿಗೂ ಸಂಬಂಧ ಅದೇ ಅನ್ಕೊಂಡೆಲ್ಲ ಹೇಳ್ಕೊಂಡ್ ತಿರ್ಗಳಂತೆ ಕಣ್ರಿ ಊರಲ್ಲೆಲ್ಲವ. ಅದಕ್ಕೆ ಹೋಗಿ ಬಾಮೈದನ ಮನೇಲಿ ಅವನೇ, ಬಾಮೈದನೆ ಸತ್ತೋದ್ಮೇಲೆ ಅಲ್ಲೇನು ಕೆಲಸ ಇವ್ರಿಗೆ, ಅದಕ್ಕೆ ಹೋಗಿರೋದು. ಅದಕ್ಕೆ ನನ್ನ ಮಗಳನ್ನ ಬಾಣ್ತಿನ ಕಳಿಸ್ದಂಗೆ ಬಾಣ್ತಿನ ಕಳಿಸ್ದಂಗೆ ಹೋದ. ಅವಳು ಮಾಡ್ಕೊಂಡಿದ್ಕೆ ಅವಳು ಹೋಗಿತ್ತಕ್ಕೆಲ್ಲ ಹೋಯ್ತಾನೆ ಅನ್ಕೊಂಡು ಏನೇನೋ ಹೊಸಿ ಅಲ್ವಂತೆ. ಅಲ್ಲ ಕಣ್ರಿ, ಏನು ಮಾನ ಮರೋದಿ ಬೇಡವ್ರಿ. ಇವ್ರೇ ಹಿಂಗೆ ಹೇಳ್ಕೊಂಡ್ ತಿರ್ಗಿದ್ರೆ ಜನ ಏನಂದರ್ರಿ, ಜನ ಏನಂದಾರ ಹೇಳಿ ನೀವೇ. ಆಮೇಲೆ ಆಮೇಲೆ ಇನ್ನೂ ಒಂದು ವಿಷಯ ಹೇಳಿದ್ಲು ಲಲಿತಮ್ಮ ಕಣ್ರಿ. ಇವು ನಿಮ್ಮ ಅವ್ವ ಅಲ್ವಂತೆ ನಿಮ್ಮ ಬಿಟ್ಬಿಟ್ಟು ಓಡೋಗಿದ್ದು, ಇವ್ರೇ ನೀವು ಹುಟ್ಟಿದ್ಮೇಲೆ ನಿಮ್ ಕರ್ಕೊಂಡು ಓಡ್ ಬಂದ್ಬಿಟ್ಟಿದ್ದಂತೆ ಅವಳನ್ನ ಅತ್ತೆ ಕಟ್ಕೊಂಡು.
ನನಗೂ ಗೊತ್ತಾಯ್ತು ಈ ವಿಷಯ, ಯಾರನ್ನ ಕೇಳಿದೆ ನಾನು. ಎಂಥ ಬಡ್ಡಿ ಇರಬೇಕು, ನಮ್ಮ ಅಪ್ಪನ ಮಕ ನೋಡೋಕ್ಕೂ ಇಷ್ಟ ಇಲ್ಲ ನನಗೆ. ಅದಕ್ಕೆ ನಮ್ಮ ಅವ್ವನ ಬಿಟ್ಟು ಬರ್ಬೇಕಾಗಿತ್ತು ನನ್ನ ಎತ್ಕೊಂಡು. ಯಾವ ಊರು ಏನು ಎಂತು ಅಂತ ಹೇಳಕ್ಕೂ ಇಲ್ಲ, ಕೇಳಿದ್ರು.
ಹೇಳಕ್ಕಿಲ್ಲ ಬಿಡಿ, ಆವತ್ತ ಕೇಳಿವ ನಾವು, ಅವ್ರು ಹೇಳಕ್ಕಿಲ್ಲ ಕತೆ. ಯಾವುದೋ ಊರಿಂದ ಬಂದ್ರಂತೆ, ನಿಮ್ನ ಎತ್ಕೊಂಡು ಮಗವಂತೆ ಒಂದು ತಿಂಗಳು ಮಗ ನಿಮ್ನ ಎತ್ಕೊಂಡು ಬಂದ್ರಂತೆ ಕಣ್ರಿ. ಅವ ಅಮ್ಮ ಹೇಳಿಲ್ವಾ, ಸುಮಾರು ಹೊತ್ತು ಕಟ್ಟ ಕುತ್ಕೊಂಡು ಬರೀ ಅದೇ ಸುದ್ದಿ ಮಾತಾಡಿದ್ದು. ಮಾವ ಹೇಳಿದ್ರಾರೆ ಹೋಗಾರ ಹೋಗಿ ನೋಡ್ಕೊ ಬರ್ಬೋದಲ್ಲ ನಾವು.
ನಾನು ಹೇಳಕ್ಕಿಲ್ಲ, ಅವನು ಮನಾಳ ಮನಾಳಕತ್ ಬಿಡು. ನನ್ನ ತಾಯಿ ಇಟ್ಕೊಂಡು ತಬ್ಲಿ ಹಂಗೆ ಬೆಳೆಂಗೆ ಮಾಡ್ಬಿಟ್ನಲ್ಲ ನಮ್ಮಪ್ಪ. ನಿಜಕ್ಕೂ ಅವನ ಅಪ್ಪ ಅಂತ ಮಕ ನೋಡ್ಬೇಕಾ ನಾನು? ಬಂದು ಎಷ್ಟು ದಿವಸ ಆಗದೆ, ಹಾಂ, ಅವಳೇನು ಇಟ್ಕೊಂಡೆ ಕೂತಿಲ್ಲ ಚಿಕ್ಕವ್ವ, ಬಂದು ಹೋಗೋದಾಗಿತ್ತ ನೋಡ್ಕೊಂಡು.
ಅಯ್ಯೋ ಮಾವ ಎಲ್ಲಕ್ಕಿಂತ ಹೆಚ್ಚು ಸುಮ್ಕಿರಿ, ಹಂಗನ್ನೋದಾಗಿದ್ರೆ ಎತ್ತಿ ಬಿಟ್ಬಿಟ್ಟು ಮಗಿನ ಎತ್ಕೊಂಡು ಓಡ್ ಬರ್ತಿದ್ರ. ಮಾವನೇ ಸರಿ ಇಲ್ಲ ಕತೆ.
ನಾನು ಬೋಸ್ಲಿ ಬಿಡು, ನಾವೇನು ಮಾಡೋಕ್ಕಾಗಿಲ್ಲ. ಇನ್ನೇನು ಮಾಡಂಗಿದ್ದದು, ಎಲ್ಲಿದ್ದದು ಏನೋ ನಮ್ಮವ್ವ.
ಅಯ್ಯೋ ನನಗೂ ಹಂಗೆ ಅನಿಸ್ತದೆ ಕಣ್ರಿ ಪಾಪ.
ಬದುಕಿದದೋ ಇಲ್ವೋ ಯಾರು ಗೊತ್ತು.
ಅಯ್ಯೋ ಅದು ಯಾಕಂಗಂದು ಅಂದಿರಿ ಬಿಡ್ತು ಅನ್ನಿ, ನೀವು ಯಾಕಂಗಂದಿರಿ?
ನಿಜಕ್ಕೂ ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಲೇ. ನನಗೆ ಗೊತ್ತು ಕಲೆ, ನಮ್ಮ ಅವ್ವ ಇವಳು ನಮ್ಮ ಚಿಕ್ಕವ್ವ ಅಮ್ಮಗಿಗೊಂದು ಅವಳ ಮಗಳಿಗೊಂಥರ ನನಗೊಂಥರ ಇಕ್ಕಳು ಯಾವಾಗಲೂ. ನಾನು ಯಾಕೆ ಹಿಂಗೆ ನಮ್ಮವ್ವ ನನಗೆ ಅಚ್ಚುಕಟ್ಟಾಗಿ ಇಕ್ಕಕ್ಕೆ ಇಲ್ವಲ್ಲ ಊಟವ ಅಂತ ಹಂಗೆ ಅನ್ಕೋತಿದ್ದೆ. ನಾನು ಅನ್ಕೋತಿದ್ದಾಗ ಅಯ್ಯೋ ಎಲ್ಲೋ ಅವಳು ಕಿರಿಯೋಳಲ್ವ ಸೌಭಾಗ್ಯ, ಅದಕ್ಕೆ ಅವಳಿಗೆ ಹೆಚ್ಚಾಗಿರ್ತದೆ ಬಿಡು, ನನ್ನ ತಂಗಿ ಅಲ್ವ, ನಾನು ಅವಳೆ ಚೆನ್ನಾಗಿ ತಿನ್ಕೊ ಉಣ್ಕೊಂಡಿರ್ಲಿ ಅಂತ ನಾನು ಹಂಗೆ. ನಮ್ಮವ್ವ ಈ ಥರ ವಲ್ಲೂರ್ತನ ಮಾಡ್ತಾವಳೆ ಈ ಕಾರಣಕ್ಕೆ ಅಂತ ನಂಗೆ ದೇವ್ರನಿಗೆ ಗೊತ್ತಿಲ್ಲ. ಒಂದು ದಿಸ್ಲಾರೇ ಒಂಚೂರು ಗುಟ್ಟು ಬಿಟ್ಕೊಂಡಿವಲ್ಲ ನಮ್ಮ ಅಪ್ಪನಾರೇ ಅಲ್ಲಿ ಅವಳಾರೇ ಅಲ್ಲಿ ಈಗ ಹೇಳ್ತಾವಳು ನೋಡು, ಹೊಲವ ಪಟೇಲಪ್ಪನಿಗೆ ಇದು ಮಾಡಿದಾರಂತೆ ಕಲೆ, ಹೊಲದ ಮೇಲೆ ದುಡ್ಡು ಇಸ್ಕೊಂಡಿದಾರಂತೆ.
ಆ ಯಾರಂಗಂದರು?
ಓ ಗೊತ್ತಾಯ್ತು ನನಗೆ, ಹೇಳೋರಿಲ್ವಾ ಯಾರೋ ಹೇಳಿದ್ರು.
ಕೇಳಿವ್ರಿ ನೀವು, ಹೋಗ್ಬೇಕಾಗಿತ್ತು ಕೇಳ್ಬೇಕಾಗಿತ್ತು. ಯಾಕೆ ನನಗೆ ಅಧಿಕಾರ ಇಲ್ವಾ ಹೇಳ್ದಂಗೆ ಕೇಳ್ದಂಗೆ ಮಾರಿದಿರಲ್ಲ ಅಂತ?
ಬೇಡ ಕಣವ, ಬೇಡ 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 ಬೇಡ. ನಾನು ಕೂಟ ಹೇಳ್ತಿದ್ರು ನಿಮ್ಮ ಅಜ್ಜಿ ತಾತ ತೆಗ್ದಿದ್ದು ಅಂತ ಅನುಮಾನ ಬರಬಾರ್ದು ಅಂದ್ಬಿಟ್ಟು. ಅವರು ಆ ಊರವರೇ ಎಲ್ಲ ಅಂದಮೇಲೆ ಅಜ್ಜಿ ತಾತ ಎಲ್ಲಿ ಬಂದರು? ಹಾಂ, ಸುಮ್ಮನೆ ಅವೆಲ್ಲ ಸುಳ್ಳು, ಅವರೇ ಸಂಪಾದನೆ ಮಾಡಿರೋದು. ಯಾವ ಆಸ್ತಿ ಕಟ್ಕೊಂಡೇನೋ ಹೋಗು ನೆಮ್ಮದಿನಿಲ್ಲ ಅಂದಮೇಲೆ ನಾನಂತೂ ಅಲ್ಲಿ ಒಂದು ಕುಂಟೆನೂ ಕೇಳಕ್ಕೂ ಹೋಯ್ಕಿಲ್ಲ ನಾನು. ನಂಗೆ ಬೇಡಕ್ಕೂ ಬೇಡ ಕಣವ. ಮಡಿಕೊಂಡು ಚೆನ್ನಾಗಿರ್ಲಿ ಬಿಡು ಸೋಬಾಗೆ. ಅವಳು ಪಾಪ ಅಣ್ಣ ಅಣ್ಣ ಅಂತ ಅಷ್ಟು ಆಸೆ ಮಾಡ್ತಿದ್ಲು, ಅವಳೇ ಚೆನ್ನಾಗಿರ್ಲಿ ಬಿಡು.
ಅಲ್ಲಕಂದ್ರಿ ಹಿಂಗೆ ಹೇಳ್ತಾ ಇದೀರಲ್ಲ ನೀವು, ಅದೇ ಬಿಟ್ಟಿರಿ ನಿಮ್ಮ ಅಪ್ಪನಾಸ್ತಿ ನೀವು.
ಬೇಡ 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 ಥೂ, ಅವನ ಅಪ್ಪ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಐತೆ ನನಗೆ. ಇನ್ನು ಅವ್ರ ಸಾಯಗಂಟು ನನ್ನ ಮಕನ ನೋಡೋಕ್ಕಿಲ್ಲ. ಸತ್ರು ಬರೋದು ಹೋಗೋದು ಬೇಡ ನಾವು. ಅವ್ರು ಅವ್ರ ಸತ್ರ ನಾವು ಹೋಗೋದು ಬೇಡ, ನಾವು ಸತ್ರ ಅವ್ರು ಬರೋದು ಬೇಡ. ಥೂ, ಇಂಥ ಜನಗಳ ನಾನು ಎಲ್ಲೂ ನೋಡಿಲ್ಲ. ಯಾವ ಥರ ಹೇಳ್ಕೊಂಡ್ ತಿರ್ಗಳು ನೋಡು. ನೋಡೆ ಸುನೀತನ ಯಾವತ್ತೂ ನನ್ನ ಸ್ವಂತ ತಂಗಿ ಅನ್ಕೊಂಡಿನಿ. ನಿನ್ಗೆ ಯಾವಾಗಾರ ಹಂಗೆ ಅನ್ಸಿದ ನಿನಗೆ ಹೇಳು?
ಅಲ್ಲ ಅದ್ಯಾಕ್ರಿ ಹಂಗನ್ನ ನಾನು? ನಿಮ್ಮ ಮೇಲೆ ನಂಬಿಕೆ ಇದೆ, ನನ್ನ ತಮ್ಮನಿರ್ತಿ ಮೇಲೆ ನಂಬಿಕೆ ಇದೆ. ಅವಳು ಮದುವೆ ಮಾಡ್ಕೊಳಕ್ಕೆ ಅವಕಾಶ ಸಿಕ್ಕಿದ್ರು ನಾನು ಆಯ್ಕಿಲ್ಲ ನಾನು ಅಂತ ಅಂದವಳೆ. ಅಂಥದ್ರಲ್ಲಿ ಅವಳು ಈ ಥರ ಕೆಟ್ಟ ಕೆಲಸ ಮಾಡ್ತಾಳೆ ಅಂದ್ರೆ ನಾನು ನಂಬನ? ನನಗೆ ಗೊತ್ತಿಲ್ವ ನಿಮ್ಮ ಬಗ್ಗೆ? ನಿಮ್ಮ ಬಗ್ಗೆನೂ ಗೊತ್ತು, ಅವಳ ಬಗ್ಗೆನೂ ಗೊತ್ತು. ನಾಯಿಗಳು ಬೊಗಳ್ಕೊಂಡ್ರು ಬೊಗಳ್ಕೊಳ್ಳಿ. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಡ್ತು ಕಣ್ರಿ ನನಗೆ. ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬಕ್ಕಿಲ್ಲ. ನಿಜವಾಗ್ಲೂ ನಮ್ಮಿಂದ ಎಲ್ಲಿ ಹೆಣ್ಣಿಗೆ ತೊಂದರೆ ಆದದ್ದು ಮುಂದಕ್ಕೆ. ಅವಳಿಗೂ ಒಬ್ಳು ಮಗಳವಳೆ, ನಾ ಇಂತೇವಳಂತೆ ಹಿಂಗಂತೆ ಹಂಗಂತೆ ಅಂತ ಅದು ಯಾಕೆ ನಮ್ಮಿಂದ ಅವು ಹೆಣ್ಣಿನ ಭವಿಷ್ಯ ಯಾಕೆ ಹಾಳಾಗಬೇಕು ಹೇಳಿ?
ನಿಜಕ್ಕ ಸುಮ್ಕಿರು ಅದಕ್ಕೆ ಅಲ್ವಾ ಹ್ಞೂ ನಾನು ಬಾಡಿಗೆ ಮನೆ ಮಾಡ್ತಾ ಇರೋದು.
ರೀ ಈ ಊರಲ್ಲೂ ಬೇಡ, ಪಕ್ಕದೂರಲ್ಲೂ ಬೇಡ, ಯಾವ್ದಾದ್ರು ದೂರದಲ್ಲಿ ಊರದಲ್ಲಿ ನೋಡ್ರಿ ಮನೆ. ಸುಮ್ಮನೆ ಹೊಂಟೋಗೋದತ್ತಾಗೆ ಇವ್ರ ಸವಾಸಗಳೇ ಬೇಡ ರೀ. ನಾನೊಂದು ಮಾತು ಹೇಳ್ತೀನಿ ಕೇಳಿರಾ?
ಏನು ಹೇಳು?
ರೀ ಸುಮ್ಮನೆ ಹೂವನ್ಗೂ ಹೇಳೋದು ಬೇಡ, ಸುನೀತನ್ಗೂ ಹೇಳೋದು ಬೇಡ. ಇಲ್ಲಿ ಅಕ್ಕಪಕ್ಕದ ಊರಲ್ಲಿ ಮಾಡ್ಕೊಂಡ್ರು ನಾವು ಬರೋದು ಅವ್ರು ಹೋಗೋದು ಇವೆಲ್ಲ ಇದ್ದಿದ್ದೆಯ. ನನಗಂತೂ ನಿಜವಾಗ್ಲೂ ಇವೆಲ್ಲನೂ ಮಾತು ಕೇಳೋದ್ಮೇಲೆ ಸಖತ್ ಬೇಜಾರಾಗ್ಬಿಟ್ಟದೆ. ಯಾವ್ದಾದ್ರು ದೂರ ದೂರ್ಗೆ ಹೋಗಿ ಅಲ್ಲೇ ಇದ್ಬಿಡೋದಕ್ಕನ್ರಿ.
ಲೇ ಏನು ಹೇಳ್ತಿದ್ದೀನಿ ನೀನು ದೂರ ದೂರ್ಗೆ? ಅಲ್ಲ ನಿಮ್ಮ ಅವ್ವನಿಗೂ ಹೇಳ್ದಂಗೆ.
ಯಾರಿಗೂ ಹೇಳೋದು ಬೇಡ, ಏನೋ ದೂರದಲ್ಲಿ ನಾವು ನೆಮ್ಮದಿಯಾಗಿ ಇದ್ಬಿಡೋದ ನಡೀರಿ ಅತ್ತಾಗೆ. ಅವರು ಬರೋದು ಬೇಡ, ನಾವು ಇರೋದು ಬೇಡ, ನಮಗೆ ಆಯ್ಕೆಲಕತ್ತೆ. ಹೆಂಗೋ ಅವ್ರ ಜೀವನ ಅವ್ರು ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತವ್ರೆ, ಮಾಡ್ಕೊ ಹೋಲಿ ನಡೀರಿ. ನಾವು ಜೀವನದಲ್ಲಿ ಒಂದು ಸಟ್ಲಾದ್ಮೇಲೆ ಬೇಕಾದ್ರೆ ಆಮೇಲೆ ಬೇಕಾದ್ರೆ ಬರೋಕ್ಕಾಯ್ತದೆ. ನಡೀರಿ ಹೊಂಟೋಗದ. ಈಗ ಹೂವು ಒಯ್ತೀವಿ ಅಂದ್ರೆ ಒಪ್ಪಕ್ಕಿಲ್ಲ.
ಬೇಡ ಕಣ್ರವ, ಹೋಗ್ಬೇಡಿ ಹೋಗ್ಬೇಡಿ ಅಂತದೆ. ಅದು ಯಾಕೆ ಬೇಕು? ಸುಮ್ಮನೆ ಹೇಳೋದು ಬೇಡ, ಕೇಳೋದು ಬೇಡ, ಸುಮ್ಮನೆ ಹೊಂಟೋದ್ರೆ ಸರಿ ಅನಿಸ್ತದೆ ಕಣ್ರಿ ನನಗಂತೂ.
ಸರಿ ಬಿಡು, ಆಯಿತು. ಮಗಿನ್ನೂ ಕರ್ಕೊ, ಇವತ್ತು ರಾತ್ರಿ ಹೊಂಟೋಗದ.
ಹ್ಞೂ, ಯಾರಿಗೂ ಅನುಮಾನ ಬರ್ತಂಗೆ ಹೋಗ್ಬಿಡ್ಬೇಕು. ಅವನ್ಗೆ ಗೊತ್ತಾಗ್ಬೇಡ್ದು, ಸುನೀತನ್ಗೂ ಗೊತ್ತಾಗ್ಬೇಡ್ದು. ಹೊಂಟೋಗದ. ಯಾವ ಥರ ಎಲ್ಲ ಮಾತಾಡೋರೆ ನೋಡಿ.
ಮಾತಾಡಲಿ ಬಿಡು, ಏನು ಮಾಡೋಕ್ಕಾಗಿಲ್ಲ, ಎಲ್ಲ ನಮ್ಮ ಹಣೆ ಬರ. ನಮ್ಮ ಅವ್ವನ ಜೊತೆ ಇದ್ದಿದ್ರೆ ನಾನು ಎಷ್ಟೋ ನೆಮ್ಮದಿಯಾಗಿರ್ತಿದ್ದೆ. ನಮ್ಮ ಅಪ್ಪ ತನ್ನ ಸ್ವ ಸ್ವಾರ್ಥಕ್ಕೋಸ್ಕರ ನನ್ನ ಜೀವನ ಬಲಿ ಕೊಟ್ಬಿಟ್ಟ. ನಿಜಕ್ಕೂ ಅವನ ಅಪ್ಪ ಅಂತ ಹೇಳ್ಕೊಳಕ್ಕೂ ನಂಗೆ ನಾಚಿಕೆ ಆಯ್ತದ ನನಗೆ.
ಆಯ್ತು, ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ. ಇನ್ನೇನು ಮಾಡಿರಿ? ಭಗವಂತ ಹೆಂಗ್ ದಾರಿ ತೋರ್ತಾನ ಹಂಗೆ ಆಲಿ ಬಿಡಿ. ನಾವ್ ಇಲ್ಲಿರೋದೇ ಬೇಡ ಕಣ್ರಿ, ಮಗಿನೂ ಕರ್ಕ ಹೊಂಟೋಗದ. ಅಪ್ಪ, ಏನಪ್ಪ? ಸ್ಕೂಲಿಗೆ ಸೇರ್ಸ್ನೇ ಇಲ್ಲ ನೀನು ಇಲ್ಲಿ? ಇಲ್ಲಿ ಬೇಡ ಕಣಪ್ಪ, ಇಲ್ಲಿ ಏನ್ ಬೇಡ ಸೇರ್ಸ್ಕಡಿ, ಇಲ್ಲಿ ಬೇಡ, ಸುಮ್ಕಿರು.
ಹ್ಞೂ, ನಾನು ಸೇರಿಸ್ತೀನಿ ಸುಮ್ಕಿರು ಮಗನೇ, ಇನ್ನೂ ಟೈಮ್ ಅದೇ, ಸೇರಿಸ್ತೀನಿ ಸುಮ್ಕಿರು.
ಸರಿ ಆಯ್ತು, ನಾನು ಅಜ್ಜಿ ಜೊತೆ ಮನೆ ಕಟ್ತೀನಿ. ಲೋ ಮಗ, ಇಲ್ಲೇ ಮನಿಕ ಬಾ, ಅಜ್ಜಿ ಜೊತೆ ಬೇಡ, ಬಾ ಇಲ್ಲಿ ಮನಿಕೋ.
ಬಾ ಮಗನೇ, ಬಾ ಇಲ್ಲೇ ಮನಿಕೋ.
ಇಲ್ಲ, ಅಜ್ಜಿ ಜೊತೆ ಮನೆ ಕಳ್ಳಿಲ್ಲ ಅಂದ್ರೆ ನಂಗೆ ನಿದ್ದೆ ಬರಕಿಲ್ಲ. ನಾನು ಅಲ್ಲೇ ಮನೆ ಕಟ್ತೀನಿ ಅಜ್ಜಿ ಜೊತೆ. ಹೇಳ್ದಷ್ಟು ಹೇಳು ನೀನು. ಸರಿ ಆಯ್ತು ಬಿಡು, ಅಜ್ಜಿಗೆ ಹೇಳ್ಬಿಟ್ಟು ಬರ್ತೀನಿ.
ಇವ್ಗೆ ಹೇಳ್ಬಾರ್ದು, ಇವನು ಬರೋಕಿಲ್ಲ ಮೇಲೆ ಅವ್ನ ಮನೆಗೆ ಇರ್ತಾರಲ್ಲ, ಎತ್ಕೊಂಡು ಹೊಂಟೋಗೋದು ಇವತ್ತು.
ಆಮೇಲೆ ಅವ್ನು ಗೊತ್ತಾದ್ರೆ ಹೇಳ್ತಾನೆ, ಆ ವಿಷಯನೇ ಮಾತಾಡಬೇಡಿ, ಒಂದು ಹೊತ್ತಲ್ಲಿ ಹೊಂಟೋಗದ.
ಬಟ್ಟೆ ಗಿಟ್ಟೆ ಯಾವ್ದಾರು ಹೊಸಿಯ ಬ್ಯಾಗಿಗೆ ಹಾಕೋ.
ಸರಿ ಆಯಿತು.
ಭಗವಂತ ನಮ್ಗೆ ಇನ್ನೂ ಏನೇನು ಕಷ್ಟ ಕೊಡಬೇಕು ಅಂದ್ಕೊಂಡಿದ್ದಾನೋ ಕೊಡಲಿ ನಡಿ. ಬಂದಿದ್ದೆಲ್ಲ ಎದುರಿಸದ, ಇನ್ನೇನು ಮಾಡೋಕ್ಕಾಗಿಲ್ಲ. ನಾವು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ವೋ ಈ ಜನ್ಮದಲ್ಲಿ ಅನುಭವಿಸ್ತಾ ಕುಂತೀವಿ. ನನ್ನ ಜೊತೆಗೆ ಪಾಪ ನೀನು ಅನುಭವಿಸ್ತಾ ಕುಂತಿದ್ಯಲ್ಲ ಹೇಳು, ಅದೇ ಬೇಜಾರು ನನಗೆ.
ಯಾಕಂಗಂದಿರಿ, ಸುಮ್ಮನಿರಿ ಪಾಪ. ನಿಮ್ಮಂಥ ಗಂಡ ಸಿಕ್ಕಿರೋದಕ್ಕೆ ಪುಣ್ಯ ಮಾಡಿದ್ದೆ ನಾನು. ಹ್ಞೂ, ಹಂಗೆ ಯಾಕಂದಿರಿ ನೀವು? ಬೇಜಾರು ಮಾಡ್ಕೋಬೇಡಿ ಕಣ್ರಿ. ಗಂಡ ಹೆಂಡತಿ ಅಂದಮೇಲೆ ಕಷ್ಟ ಸುಖ ಎಲ್ಲದರಲ್ಲೂ ಸಮನಾಗಿ ಭಾಗಿಯಾಗಬೇಕಲ್ವ್ರಿ. ಸುಮ್ಮನಿರಿ, ನೀವು ಬೇಜಾರು ಮಾಡ್ಕೋಬೇಡಿ. ಆ ಭಗವಂತ ನನಗೆ ನಮಗೂ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋ ನಂಬಿಕೆ ನನಗದೆ ಕಣ್ರಿ. ಒಂದಲ್ಲ ಒಂದು ದಿವಸ ನಮಗೂ ಒಳ್ಳೇದಾಯ್ತದೆ ಅನ್ನೋ ಭರವಸೆ ಐತೆ.
ಆ ಭರವಸೆಲ್ಲ ಬದುಕಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಿಲ್ಲ. ಹ್ಞೂ, ಒಂದು ಹನ್ನೆರಡು ಗಂಟೆ ರಾತ್ರಿ ಹೊಂಟ್ಬಿಡೋದ.
ಅವನ್ ಮಾತಾಡ್ಸ್ಕೊ ಬರ್ತೀನಿ ಕೊನೆಯದಾಗಿ.
ಹ್ಞೂ ಆಯಿತು, ಮಾತಾಡ್ಸೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.